ಏನ್ ಹೇಳವ್ವ ಶೈಲಕ್ಕ, ಸಾಕಾಗ್ಬಿಟ್ಟೈತ್ವಾ ನಂಗೆ ಜೀವನ. ಅಲ್ಲಿ ಕುಂತ ಕುಂತ ಬಾಂಡೆ ತಿಕ್ಕಿ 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 ಕೈ ಅನ್ನೋದು ಸೇದ್ ಹೋಗ್ಯಾವ, ಗೆರೆ ಅನ್ನೋದು ಅಳದ್ ಹೋಗ್ಯಾವ ನನ್ನ ಕೈಯಾನು. ಏನ್ ಮಾಡ್ಲೇವಾ, ನನಗೆ ಸಾಕಾಗೈತಿ. ಈ ಮಕ್ಳು ಗಂಡ ಎಲ್ಲರೂ ಬಿಟ್ಟು ಹೋಗ್ಬೇಕು ಅನಿಸ್ತೈತ್ವಾ ಎಲ್ಲ. ಹಂಗ್ಯಾಕಂತಿ ಬಿಡವಾ ಅಕ್ಕ, ಏನು ನಮ್ದು ಜೀವನ ಅದ ಐತಿ, ನಿಂದು ಅದ ಐತಿ. ಹೆಣ್ಮಕ್ಳು ಅಂದ್ರೆ ಇದ ಅಲ್ವಾ? ನಂದು ಸಾಕಾಗ್ಬಿಟ್ಟೈತ್ ನೋಡು. ಈಗರ ಊಟ ಮಾಡಿ ಕುಂತೆ, ಅವ ಕುಡಕ್ ಭಾಡ್ಯ ಬಂದ, ಮತ್ ರೊಟ್ಟಿ ಕೊಡಂದ. ಮತ್ತ ಯವ್ವ ಅವಂಗ ಬಿಸಿ ರೊಟ್ಟಿ ಬಡದ ಹಾಕಿದೆ ನೋಡು ಹಲ್ಕಟ್ ಹಾಟ್ಯಾಗ, ತಿಂದ ಬಿದ್ದಾನಲ್ಲಿ. ಅದಕ್ಕೆ ಬಂದೇವಾ ನಿನ್ನ ಕಡೆ. ಸುಖ ದುಃಖ ಯಾರಿಗಂತ ಹೇಳೇವಾ, ನಿನಗ ಹೇಳ್ಬೇಕಲ್ಲ ನಾನು. ಹೌದು ಬಿಡವಾ, ಖರೇನ ಐತಿ ಬಿಡ. ಮತ್ತೇನಂತಿ?
ಏನ ಉಷಕ್ಕ, ನನಗ ನೋಡ್ವಲ್ಲಲ್ಲ ನೀವ, ಏನದು ಮಾತು ಅಂತಾದ ನಂಗೆ ಬಿಟ್ಟು ಬಿಟ್ಟು?
ಅಯ್ಯ ವೈನಿ, ಬಾರ ಯವ್ವ, ಕುಂದರ್ ಬಾ. ನಿನಗ್ ಬಿಟ್ಟು ಏನ್ ಮಾತಾಡೋಣ ನಾವು? ಅದವಾ ಗಂಡುಗಳ್ದ ಅದ ಕತಿ, ಅದ ರಾಗ ಯವ್ವ. ಅಲ್ಲ ವೈನಿ, ನಾ ಕರೋದ್ ಎಷ್ಟೋ ತಾತ್ ನಿನಗ, ನೀ ಈಗ ಬರಾತಿಯಲ್ಲ, ಅಂತದೇನ ಕೆಲಸ ನಡ್ಸಿದ್ದಿ ನೀನ? ಏನ್ ಹೇಳಿ ಬಿಡವ ಉಷಕ್ಕ, ಅವ ನಮ್ಮ ಅಪ್ಪ್ಯಾಗ ಮುಂಜಾನೆ ಛತ್ರಿ ಕೊಟ್ಟು ಕಳ್ಸಿದ್ದೇವ ಹಾಲ್ ತರಾಕಂತ. ಈ ಜಿಟಿ ಜಿಟಿ ಮಳಿ ಒಂದ್ ಹಿಡ್ದೈತಲ್ಲ, ಅದಕ್ಕ. ಮತ್ವಾ ಹಾಲ್ ತೊಂಬರುವಾಗ ಆ ಊರ ಹಾಟ್ಯ ಛತ್ರಿ ಮುರ್ಕೊಂಡ್ ಬಂದಾನ. ನಾನು ಬರಬ್ಬರಿ ಹೊಡಿತೇನಂತ ಬಾಗಲ್ ಸಂದಾಗ ಮುಚ್ಚಿಟ್ಟಾನ ಛತ್ರಿನ. ಈಗ ಚಪ್ಪಲ್ ಹಾಕೊಂಡು ಬರುವಾಗ ನೋಡ್ತೀನಿ, ಛತ್ರಿ ಮುರಿದೈತ ಯವ್ವ. ಅದ ಛತ್ರಿ ತಗೊಂಡ್ ಹೆಂಗ್ ಬಡ್ದೇನ ಹೇಳ. ಅವ್ನ್ ಮಾರ್ ಅನ್ನೋದು ಹಂಗ ಮಂಗ್ಯ ಮಾಡ್ಬಿಟ್ಟೆ ನೋಡು. ಏನ ಛತ್ರಿ ಮುರ್ಕೊಂಡ್ ಬರೋದು? ಯಾರ್ ತರಬೇಕ್ವಾ ಛತ್ರಿ? ನಮ್ಮ ಅಪ್ಪ ಕೊಡಿಸಿದ ಛತ್ರಿ ಅದು, ಮುರಿದಿಟ್ಟಾನ್ವ. ಇನ್ನೊಮ್ಮೆ ಏನಾರ ಛತ್ರಿ ಗಿತ್ರಿ ಮುರ್ಕೊಂಡ್ ಬಂದೆ ಅಂದ್ರೆ ನಿನ್ನ ಕಾಲ ಮುರಿತೇನಂತ ಹೇಳಿ ನೋಡ್ವಾ. ಅಯ್ಯಯ್ಯ, ಆ ಛತ್ರಿದ ಏನು ಒಂದು ಹಿಡ್ಕೊಂಡ್ ಕುಂತಿ ಬಿಡ ಯವ್ವ. ಅಯ್ಯ, ಏನ್ ನಗ್ತಿ ಬಿಡ ಅಕ್ಕ. ಅವು ನಮ್ಮ ಅಪ್ಪ ಕೊಟ್ಟಿದ್ದ ಯವ್ವ ಅದು ಛತ್ರಿ, ಎಂತ ಚಲೋ ಇತ್ತು. 10 ವರ್ಷ, 10 ಬಿಡು, 20 ವರ್ಷ ನಡ್ಸೇನ್ವಾ ಛತ್ರಿ. ಗಾಳಿ ಮಳಿ ಚಳಿ ಎಲ್ಲಾದ್ನಾಗ ಛತ್ರಿ ಒಂದ ಬಂದೈತ್ವಾ ನನಗ. ನೀ ಏನ್ ಬಿಡ ನಗತಿ ಬಿಡು. ಹೌದ್ ಬಿಡವಾ, ಛತ್ರಿನ ನಿಂದೆ ಎಲ್ಲ. ಏನ ಬಿತ್ರ್ಯಾರ, ಏನ್ ನಡ್ಸಿರ ಬುಗನ್ಯಾರ, ಹಂಗ ಕಿಸಾತಿರಲ್ಲ, ನನಗ ನೋಡ್ ಕಿಸ್ತೀರ ನೋಡ ಯವ್ವ. ಅಯ್ಯ ಚಂದಿ, ನಿನಗ್ಯಾಕೆ ನೋಡ್ ಕಿಸೋನ್ ಬಿಡ ಯವ್ವ. ನಾವಿಲ್ಲ ವೈನಿ ಕತಿ ಕೇಳಿ ಕಿಸಾತಿದ್ವಿ ಬಿಡ. ಅಂತಾದೇನಾತವ ವೈನಿದ, ಇಷ್ಟು ನಗು ಬಂತು ನಿಮಗ? ಏ ಬಿಡ ಯವ್ವ, ಅದು ಒಂದು ಛತ್ರಿ ಪುರಾಣ ಅಂತ ಐತಂತ ವೈನಿದ. ಅವರಪ್ಪೇನ ಛತ್ರಿ ಕೊಟ್ಟಿದ್ದ ಅಂತ, ಆಕಿ ಮಗ ಹೋಗ ಮುರ್ದಾನ ಯವ್ವ ಅದು. ಅದ ಹೇಳಾತಿದ್ಲಕಿ. ಯವ್ವ, ನೀವೇನ ನನ್ನ ಮ್ಯಾಗ ನಗಾತೀರೇ? ನನ್ನ ಛತ್ರಿ ಮುರಿದೈತಿ, ನಂಗೆ ಸಂಕಟ ಹತ್ತೈತಿ, ನೀವು ನೋಡಿದ್ರೆ ನಗತೀರಿ ಬಿಡ ಯವ್ವ. ಹೌದ್ ಬಿಡ ವೈನಿ, ಛತ್ರಿ ಬೇಕ ಬಿಡವ. ಈ ಜಿಟಿ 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 ಹಡಬಿಟ್ಟಿ ಮಳಿ ಒಂದ್ ಹತ್ತು ಬಿಟ್ಟೈತ. ಎಲ್ಲಿ ಹೊರಗೆ ಹೋಗ್ಬೇಕಂದ್ರ ಕಾಲಿಟ್ರೆ ಎಲ್ಲ ರಾಡಿ ರಂಬಾಟ. ಎಲ್ಲಿ ಹೋಗಾಕಾಗವಲ್ತ, ಏನ್ ಮಾಡಾಕಾಗವಲ್ತ, ಬರೇ ಮನ್ಯಾಗ ಕುಂದ್ರೋದಾಗಿದ್ ಬಿಡವ. ಅದ್ರಾಗ ಮನ್ಯಾಗ ಕುಂದ್ರಬೇಕಂದ್ರ ಕರೆಂಟು ಇಲ್ವಾ. ಆ ಹಲ್ಕಟ್ ಹಾಟ್ಯಾ ಒಂದು ಕರೆಂಟ್ ತೆಗಿತಾನ ಊರ್ ಭಾಡ್ಯ. ಅವ್ನ ಹೆಂಡತಿ ಏನಾಗ್ಯಾಳ ಯಾರಿಗ್ ಗೊತ್ತ, ಬರೇ ಕರೆಂಟ್ ತೆಗಿತಾನ್ವ.
ಹೌದ್ ಬಿಡವ, ಎಟ್ ಕರೆಂಟ್ ತೆಗಿತಾನ ಅವನು ಹಾಟ್ಯಾ. ಏನ್ ಬಿಡ, ನಿಮ್ಮಣ್ಣ ಚಟ್ನಿ ಮಾಡ್ಕೊಡಂದ್ರ ಯವ್ವ, ನಾನು ಕೊಬ್ಬರಿ, ಪುಟಾಣಿ, ಕೊತ್ತಂಬರಿ ಎಲ್ಲ ಸೋಸಿಟ್ಟಿನಿ. ಏನ್ ಹಿಂಗ್ ಮಿಕ್ಸಿಗೆ ಹಾಕ್ಬೇಕಂತ ಮಾಡ್ದೆ, ಹಾಟ್ಯಾ ತೆಗ್ದ ನೋಡ್ವಾ ಕರೆಂಟು. ಯವ್ವ, ಅವ್ರದ್ದು ಚಟ್ನಿನ ಇಲ್ದಂಗ ಆತ್ ನೋಡ್ವಾ ನಿನ್ನೆ. ಮತ್ತ ನಾನು ಕುಂತ ರುಬ್ಬು ಕಲ್ನಾಗ ರುಬ್ಬ ರುಬ್ಬಿ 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 ವಾ ನನಗೆ ಸಾಕಾತ. ನನಗೆಲ್ಲ ಕೈ ನೋವು ಆತ್ ನೋಡ್ವಾ ರುಬ್ಬಿ ರುಬ್ಬಿ. ಆಮೇಲೆ ಚಟ್ನಿ ಮಾಡಿ ಕೊಟ್ಟೆ ನಿಮ್ಮ ಅಣ್ಣಾರ್ಗೆ. ಅವಾಗೆಲ್ಲರೂ ಒಂದೆರಡು ದೋಸೆ ತಿಂದ್ರು ನೋಡು. ಏನ್ವಾ, ಹೆಂಗ್ ನಡ್ದೈತಿ ಮೀಟಿಂಗ್? ಎಲ್ಲಾರು ಮಹಾಲಕ್ಷ್ಮಿಯರ್ ಇಲ್ಲಿ ಕೂಡ್ಬಿಟ್ಟಿರಲ್ಲ. ಏನಿಲ್ಲ ಬಿಡವ, ಏನ್ ಮೀಟಿಂಗ್? ಏನಿಲ್ಲ, ನಿನ್ಗ ಕಾಯತಿದ್ವ್ಯಾ, ಏನಾರ ಊರಾಗಿಂದ ಬಿಸಿ ಬಿಸಿ ಸುದ್ದಿ ತರ್ತಿ ಅಂತ ಕುಂತಿದ್ವಿ ನೋಡು. ಹೇಳವ, ಏನ್ ಸುದ್ದಿ ತಂದಿ? ಹೌದಾ, ಹೇಳ, ಏನ್ ಸುದ್ದಿ ತಂದಿ? ಊರಾಗ ಬರೋ ಗಾಳಿ, ಚಳಿ, ಮಳಿ ಎಲ್ಲ ನಿನಗ ಮೊದ್ಲ ಮುಟ್ಟ ಹೋಕ್ಕಾವ್ ಬಿಡ, ಅದಕ್ಕೆ ನಿನಗ ಕೇಳೋದು ನಾವು. ಏ ಸುಮ್ಮನೆ, ಪಾಪಕ್ಕಿಗೆ ಎದಕ್ಕೆ ಕಾಡ್ತೀರ ನೀವು? ಹಂಗ್ಯಾಕ್ ಮಾತಾಡ್ತೀರ ಆಕಿಗೆ? ಹೋಗ್ಲಿ ಬಿಡವ್ವ, ಇನಿ ನಾ ಬಾಯಿ ಸತ್ತಕ್ಕೆ ಅದೇನಂದು ಎಲ್ಲಾರು ನನಗ ಮಾತಾಡ್ತಾರ ಬಿಡ ಯವ್ವ. ಅಯ್ಯೋ ಅಯ್ಯೋ ಅಯ್ಯೋ, ನೀನ್ ಬಾಯಿ ಸತ್ತಕ್ಕೆ ಅವ್ವ? ಹಂಗ ಗೋಡೆಗಿನ ಹಳ್ಳ ತಗದ ಮುಕಳಿಗೆ ಹೊಡಕ್ಕಿ ನೀನು. ನೀನ್ ಬಾಯಿ ಸತ್ತಕ್ಕೆ ಆತ್ ಬಿಡು. ಹೋಗ್ಲಿ ಬಿಡವ್ವ, ಇವತ್ತಿಂದ ಹಾಟ್ ಸ್ಟೋರಿ ಏನೈತೆ ಹೇಳು ಊರಾಗಿಂದ. ಏ ಎಲ್ಲಾರು ಕುಂದರೇವ, ಹೇಳ್ತೀನಿ ಏನಾಗೈತಂತ ಇವತ್ತು. ಭಾರಿ ಆಗೈತೆ ಒಂದು ಊರಾಗ ಇವತ್ತು, ಹೇಳ್ತೇನೆ ನೋಡು. ಹ್ಞೂ, ಕುಂತಿ ನೋಡುವ, ಹೇಳ ಏನಾತದು. ಅಯ್ಯೋ, ಗೊತ್ತಾತೇನ ನಿಮಗ? ಆಕಿ ಸುಬ್ಬವನ್ ಮಗಳು ಪಿಂಕಿ ಯವ್ವ, ಆಕಿ ಅವ ಮನಿ ಮುಂದೆ ಇದ್ದಿದ್ದ ಮಯ್ಯಾನ್ ಜೊತೆ ಓಡ್ ಹೋಗ್ಯಾಳಂತ ನೋಡ ಯವ್ವ. ಯವ್ವ, ಏನ್ ಮಾತಾಡತ್ತೀಯ? ಆಕಿ ಮೂಗ್ಲೆ ಬೆಳ್ಳುಳ್ಳಿ ಸುಲಿತಿದ್ಲಲ್ಲ, ಆಕಿ ಮಗಳು ಓಡ್ ಹೋದ್ಲಾ? ಯಾವಕ್ಕಿ? ದೊಡ್ಡಕ್ಕೇನ ಸಣ್ಣಕ್ಕಿ ಆಕಿ ಪಿಂಕಿ ಅನ್ನಕ್ಕಿ? ಅಯ್ಯೋ ಅಯ್ಯೋ, ಏನ್ ಹೇಳಾತೀಯ ಶೋಭಕ್ಕ ನೀನು? ಅದ್ ಹೆಂಗ್ ಓಡ್ ಹೋಗ್ಯಾಳಂತವ? ಮೊನ್ನೆಯಾರ ಬಂದಿದ್ಲವ ನನ್ನ ಕಡೆ ಆಕಿ ಸುಬ್ಬವ್ವ. ಬಂದು, ಅಯ್ಯೋ ನೋಡವ, ನಾ ಹೊಸ ತಾಳಿ ಚೈನ್ ಮಾಡ್ಸೇನಿ, ಇದ್ ಮಾಡ್ಸೇನಿ, ನನ್ ದೊಡ್ಡತನ ಹೇಳ್ಕೊಂಡ್ ಬಂದಿದ್ಲ. ಅದ್ ಹೆಂಗ್ ಓಡೋದ್ಲ? ಯವ್ವ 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 ಯವ್ವ, ನಾವಲ್ಲವ. ಏನ ಯವ್ವ ಇದು? ಊರಾಗ ಹೇಳ್ದ ಕೇಳ್ದ ಹೆಣ್ಮಕ್ಳು ಯಾರ್ಯಾರ್ದ ಕೈ ಹಿಡ್ಕೊಂಡು ಓಡ್ ಹೊಂಟಾರಂದ್ರ ನಾವ್ ಊರಾಗ ಹೆಂಗಿರೋದ ಯವ್ವ? ಏನ, ಸುಬ್ಬಕ್ಕನ ಮಗಳು ಓಡ್ ಹೋಗ್ಯಾಳಂದ್ರ ಇದು ಏನವ, ಊರಾಗ ಬೆಂಕಿ ಹತ್ತುವಂತ ಮಾತಾತ್ ಬಿಡ ಯವ್ವ. ಏ ತಡಿಯ ಚಂದಿ, ಏನಾಗೈತಂತ ಪೂರಾ ಕೇಳೋನ್ ತಡಿ ನೀನು ಒಂದ. ಏನ್ ಹೇಳಿ ಬಿಡ ಯವ್ವ, ಅದೇನ ಅವ್ರದೇನ ಪಿರ್ತಿ ಅಂತ, ಪಿರ್ತಿ ಲವ್ ಅಂತ ಯವ್ವ ಅವ್ರದ್ದು. ಆಕಿ ಕಾಲೇಜ್ ಹೋಗ್ತಿದ್ಲಲ್ಲ, ಅವಾಗ ಅವಂಗ ನೋಡ್ತಿದ್ಲಂತ. ಏ ಏನೇನವ ನನಗೂ ಗೊತ್ತಾಗವಲ್ತ. ನೋಡ್ತಿದ್ಲಂತ, ಮನಿ ಮುಂದೆ ಇದ್ದ ಅಂತ. ಏನ ಆಕಿ ಕೇಳಾನಂತವ, ಹೋಗುನ್ ಬಾರ ಮದ್ವೆ ಮಾಡ್ಕೊಳ್ಳೋಣಂತ. ಈಕ ಏನೋ ಒಂದು ಕೈ ಹಿಡ್ಕೊಂಡು ಮನ್ಯಾಗಿಂದ ಸುಬ್ಬ ಒಂದು ಎರಡು ನೆಕ್ಲೇಸು, ಎರಡು ಜುಮ್ಕಿ ಬೆಂಡ್ವಾಲಿ ಮತ್ತು ಏನವ ಅದು, ಇವು ಕೈಯಾಗಿನ ಪಾಟ್ಲಿನೂ ಒಯ್ದಾಳಂತ ನೋಡ ಯವ್ವ.
ಅಯ್ಯಯ್ಯಯ್ಯಯ್ಯ, ಸುದ್ದ ಮಾಡಿ ಹೋಗ್ಬಿಟ್ಲೆ ಬಿಡ ಪಿಂಕಿ. ಅವ್ರ ಅವಂದೆಲ್ಲ ಹೊತ್ಕೊಂಡು ಬರಬರಿ ಆತ್ ಬಿಡ. ಮಂದಿ ಮಕ್ಳಿಗೆ ಮಾತಾಡ್ತಿದ್ಲೆ ತಂದ ಬಂತಲ್ಲ, ಚಲೋ ಆತ್ ಬಿಡ ಆಕಿದು. ಏ ಪಾಪ, ಹಂಗ ಅನ್ಬಾರ್ದು ಬಿಡ ಯವ್ವ. ಪಾಪ ಈಗ ಕಳ್ಳ ಎಟ್ಟಕ್ಕಿದ ನೋತಿರ್ಬೋದು ಬಿಡವ, ಹಿಂಗ ಅನ್ಬ್ಯಾಡ ಬಿಡಾಕ. ಸುಮ್ಮನಿರ, ನಿನಗೇನ್ ಗೊತ್ತು ಆಕಿ ಎಷ್ಟು ಮೆರ್ದಾಡಾಳ, ಎಷ್ಟು ಮೂಗ್ಲ ಬಳ್ಳೊಳ್ಳಿ ಸುಲ್ದಾಳ, ಮತ್ ಮಂದಿಗೆ ಎಟ್ಟೆಟ್ ಮಾತಾಡಾಳಂತ. ಈಗ ಗೊತ್ತಾಕೈತೆ ತಡಿ, ಹೆಂಗಿರ್ತೈತಿ ಮಂದಿಗೆ ಮಾತಾಡೋದು, ತನಗ್ ಬಂದಾಗ ಹೆಂಗ್ ಆಕೈತೆ ಅಂತ ಗೊತ್ತಾಕೈತಿ. ಈಗ ಹೋಗ್ಲಿ ಬಿಡವ, ಮುಂದಿಂದ ಹೇಳಿ ಏನಾತಂತ, ಎಷ್ಟು ದಿನ ಆತಂತ ಓಡ್ ಹೋಗಿ ಅಂದಂಗ? ಏ ಯವ್ವ, ಇವತ್ತ ನಸಕ್ನಾಗ ಓಡ್ ಹೋಗ್ಯಾಳಂತ ನೋಡು, ಚೀಲ ತುಂಬ್ಕೊಂಡೆಲ್ಲ. ಅದ ಬಸ್ ಸ್ಟ್ಯಾಂಡಿಗೆ ಹೋಗಿ ಎಲ್ಲಿ ಹೋಗ್ಯಾರಂತ ಗೊತ್ತಾಗ್ವಲ್ತ, ಪೊಲೀಸಿಗೆ ಹೇಳ್ಯಾರಂತ. ಏನಾಕೇತ ಏನ ಯವ್ವ ನೋಡ್ಬೇಕು. ಬರ್ಬೇಕಲ್ಲಕಿ ವಾಪಸ್. ಏನ್ ಮಾಡ್ತಾರೇನವ, ಮದ್ವಿ ಗಿದ್ವಿ ಮಾಡ್ಕೊಂಡು ಬಂದ್ರ ಅಂದ್ರ ಕಷ್ಟ ಐತಿ ಬಿಡವ ಅವ್ರದು. ಅದ ಒಂದ ಊರಾಗಿದ್ದ ಇಂಥದ ಸರಿ ಅನ್ಸಂಗಿಲ್ಲ ಬಿಡವು, ಹೌದಿಲ್ಲ? ಹೌದು ಹೌದು ಬಿಡ ಯವ್ವ, ಖರೆ ಹೇಳಾತಿ ಬಿಡ ನೀನು. ಹಾ ರೀ, ನಾನು ನಿಮ್ಮ ಪ್ರೀತಿಯ ಉಷಕ್ಕ ಮಾತಾಡತೇನ್ರಿ. ನಿಮ್ಗೆ ನಮ್ಮ ವಿಡಿಯೋ ಭಾಳ ಸೇರಾತಾವಂದ್ರ ನೀವು ನಮಗೆ ಸಪೋರ್ಟ್ ಮಾಡ್ರಿ. ಸಪೋರ್ಟ್ ಹೆಂಗೆ ಮಾಡ್ತೀರಂದ್ರೆ ನಮ್ಮ ವಿಡಿಯೋಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನು ನಾವು ಬಿಗಿನರ್ ಅದೇವಿ, ಇದ್ರಾಗ ಸ್ವಲ್ಪ ನಿಮ್ಮ ಸಪೋರ್ಟ್ ಬೇಕಾಗಿದೆ. ಎಲ್ಲರೂ ನಮ್ಗೆ ಹೆಲ್ಪ್ ಮಾಡ್ರಿ. ನಿಮ್ಮ ಕಮೆಂಟ್ಸ್ ನಮ್ಗೆ ತಿಳಿಸ್ರಿ, ಏನಾರ ಹೊಸ ನಾವು ಏನಾರ ಇದ್ರಾಗ ಆ್ಯಡಪ್ ಮಾಡ್ಬೇಕೇನಂತ. ಮತ್ತು ನಾವು ನಮ್ದು ಪೂರಾ 100% ಕೊಡಾತೇವಿ ಚಲೋ ವಿಡಿಯೋ ಮಾಡಾಕ, ನಿಮ್ಗೆ ಎಂಟರ್ಟೈನ್ ಮಾಡಾಕ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡ್ರಿ ಎಲ್ಲರೂ. Thank you. ಎಲ್ಲರಿಗೂ ಒಂದು ಒಳ್ಳೆ ಸಂದೇಶ ಕೊಡುವಂಥ ಪ್ರಯತ್ನ ನಾವು ಮಾಡಾತೇವಿ ನಮ್ಮ ವಿಡಿಯೋ ಮುಖಾಂತರ. ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ರಿ, ಇಷ್ಟ ನಾವು ಕೇಳ್ಕೊಳ್ಳೋದು. ಬಾಯ್ ಎಲ್ಲರಿಗೂ.